ಎಲ್ಲರಿಗೂ Nava Diksuchi Academyಗೆ ಸ್ವಾಗತ. ಫ್ರೆಂಡ್ಸ್, ಈಗ ನಾವು ಚಾಪ್ಟರ್ ಏಯ್ಟ್ fundamental duties ಅಂದರೆ ಮೂಲಭೂತ ಕರ್ತವ್ಯಗಳ ಬಗ್ಗೆ ಡಿಸ್ಕಸ್ ಮಾಡೋಣ. The fundamental duties are an important part of Indian constitution. No duties of the citizen were incorporated in the original Constitution of India at the time of its commencement in nineteen fifty. ಅಂದರೆ ಮೂಲಭೂತ ಕರ್ತವ್ಯಗಳು ಭಾರತೀಯ ಸಂವಿಧಾನದ ಪ್ರಮುಖ ಭಾಗವಾಗಿದ್ದಾವೆ. ಅಂದರೆ ಸಂವಿಧಾನ ಪ್ರಾರಂಭವಾಗಿದ್ದು ಸಾವಿರದ ಒಂಬೈನೂರ ಐವತ್ತರಲ್ಲಿ. ಆ ಸಮಯದಲ್ಲಿ ಮೂಲ ಸಂವಿಧಾನದಲ್ಲಿ ಯಾವುದೇ ಮೂಲಭೂತ ಕರ್ತವ್ಯಗಳನ್ನು ಅಳವಡಿಸಲಾಗಿಲ್ಲ. ಇವುಗಳನ್ನು ತಿದ್ದುಪಡಿ ಮೂಲಕ ನಾವು ಅಳವಡಿಸಿಕೊಂಡಿದ್ದೇವೆ. ಅದು ನಲವತ್ತೆರಡನೇ ತಿದ್ದುಪಡಿ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ. The fundamental duties of citizens were added to the constitution by the forty second Amendment Act in nineteen seventy six upon the recommendation of the Swaran Singh Committee that was constituted by the government. ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತಾರರ ನಲವತ್ತೆರಡನೇ ತಿದ್ದುಪಡಿ ಕಾಯ್ದೆ ಮೂಲಕ ಸರ್ಕಾರವು ಒಂದು ಕಮಿಟಿ ರಚನೆ ಮಾಡುತ್ತೆ, ಅದು ಸ್ವರ್ಣ್ ಸಿಂಗ್ ಸಮಿತಿ. ಆ ಸ್ವರ್ಣ್ ಸಿಂಗ್ ಸಮಿತಿ ರಚನೆಯ ಮೇಲೆ, ಅವರ ಶಿಫಾರಸುಗಳ ಮೇಲೆ ನಾಗರಿಕರ ಮೂಲಭೂತ ಕರ್ತವ್ಯಗಳನ್ನು ನಲವತ್ತೆರಡನೇ ತಿದ್ದುಪಡಿ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಸಂವಿಧಾನಕ್ಕೆ ಮೂಲಭೂತ ಕರ್ತವ್ಯಗಳನ್ನು ಸೇರಿಸಲಾಯಿತು. The fundamental duties help to regulate the behavior of the citizens and to bring about excellence in all the spheres of the citizens. ಅಂದರೆ ಮೂಲಭೂತ ಕರ್ತವ್ಯಗಳು ನಾಗರಿಕರ ನಡವಳಿಕೆಗಳನ್ನು ನಿಯಂತ್ರಿಸಲು ಮತ್ತು ನಾಗರಿಕರ ಎಲ್ಲ ಕ್ಷೇತ್ರಗಳಲ್ಲಿ ಶ್ರೇಷ್ಠತೆಯನ್ನು ತರಲು ಸಹಾಯ ಮಾಡುತ್ತದೆ. The idea of fundamental duties was borrowed from U S S R constitution. ಅಂದರೆ ಈ ಮೂಲಭೂತ ಕರ್ತವ್ಯಗಳ ಕಲ್ಪನೆಯನ್ನು ಯು ಎಸ್ ಎಸ್ ಆರ್ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ. ಅಂದರೆ ಈಗಿನ ರಷ್ಯಾವೇ ಅಂದಿನ ಯು ಎಸ್ ಎಸ್ ಆರ್ ಆಗಿದೆ. ಹಾಗಾಗಿ ಈ ಲೈನ್ ಭಾಳ ಇಂಪಾರ್ಟೆಂಟು. ಮೂಲಭೂತ ಕರ್ತವ್ಯಗಳನ್ನು ಯಾವ ದೇಶದಿಂದ ಅಥವಾ ಯಾವ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ ಅಂದರೆ ರಷ್ಯಾದಿಂದ ಅಥವಾ ಯು ಎಸ್ ಎಸ್ ಆರ್ ಸಂವಿಧಾನದಿಂದ ಭಾರತಕ್ಕೆ ಎರವಲು ಪಡೆಯಲಾಗಿದೆ. The fundamental duties are enumerated in part four A and consists of single article fifty one A with eleven sub articles. ಈ ಲೈನ್ ಭಾಳ ಇಂಪಾರ್ಟೆಂಟ್. ಅಂದರೆ ಈ ಮೂಲಭೂತ ಕರ್ತವ್ಯಗಳನ್ನು ಭಾಗ ಫೋರ್ ಎ ಅಲ್ಲಿ ನಮೂದಿಸಲಾಗಿದೆ. ಈಗ ಭಾಗ ಫೋರ್ ಭಾಗ ಫೋರ್ ಅಂದರೆ ಅದು ರಾಜ್ಯ ನಿರ್ದೇಶಕ ತತ್ವಗಳು. ಭಾಗ ಫೋರ್ ಎ ಅಂದರೆ ಮೂಲಭೂತ ಕರ್ತವ್ಯಗಳು. ವಿಧಿ ಐವತ್ತೊಂದು ಎ ಮಾತ್ರ ಒಂದು ಒಳಗೊಂಡಿದೆ. ಆ ವಿಧಿ ಐವತ್ತೊಂದು ಎ ಅದು ಮೂಲಭೂತ ಕರ್ತವ್ಯಗಳಿಗೆ ಸಂಬಂಧಿಸಿದೆ. ಇದರ ಜೊತೆಯಲ್ಲಿ ಹನ್ನೊಂದು ಉಪವಿಧಿಗಳೊಂದಿಗೆ ಮೂಲಭೂತ ಕರ್ತವ್ಯಗಳನ್ನು ನಮೂದಿಸಲಾಗಿದೆ. ಅವು ಯಾವ್ಯಾವು ಅಂತ ಮುಂದೆ ನೋಡೋಣ.
Next, like the directive principles, the fundamental duties are also non justiciable. ಅಂದರೆ ರಾಜ್ಯ ನಿರ್ದೇಶನ ತತ್ವಗಳಂತೆಯೇ ಮೂಲಭೂತ ಕರ್ತವ್ಯಗಳು ಸಹ ನ್ಯಾಯರಕ್ಷಿತವಾದವುಗಳಲ್ಲ. ಅಂದರೆ ಈಗ ನಮಗೆ ಮೂಲಭೂತ ಹಕ್ಕುಗಳು ಅಂದರೆ ಫಂಡಮೆಂಟಲ್ ರೈಟ್ಸ್ ಉಲ್ಲಂಘನೆ ಆದರೆ ನಾವು ನ್ಯಾಯ ಮೂ ನ್ಯಾಯಾಂಗ ಮೂಲಕ ಮೊರೆ ಹೋಗ್ಬೋದು. ಬಟ್ ಈ ಇವು ರಾಜ್ಯ ನಿರ್ದೇಶನ ತತ್ವಗಳು, ಮೂಲಭೂತ ಕರ್ತವ್ಯಗಳು ಇವುಗಳು ಉಲ್ಲಂಘನೆ ಆದರೆ ನ್ಯಾಯಾಂಗ ಮೂಲಕ ನಮಗೆ ಜಡ್ಜ್ಮೆಂಟ್ ಸಿಗೋದಿಲ್ಲ. ಯಾಕೆಂದರೆ ಇವು ಇರೋದ ಈ ರಚನೆಗಳು ಹಾಗೆ ಆಗಿದೆ ಸಂವಿಧಾನದಲ್ಲಿ. The fundamental duties are applicable only to citizens of India and do not extend to foreigners. ಅಂದರೆ ಮೂಲಭೂತ ಕರ್ತವ್ಯಗಳು ಭಾರತದ ನಾಗರಿಕರಿಗೆ ಮಾತ್ರ ಅನ್ವಯಿಸುತ್ತದೆ ಮತ್ತು ವಿದೇಶಿಯರಿಗೆ ವಿಸ್ತರಿಸುವುದಿಲ್ಲ. ಅಂದರೆ ಈ ಮೂಲಭೂತ ಕರ್ತವ್ಯಗಳು ಭಾರತದ ನಾಗರಿಕರು ಮಾತ್ರ ಪಾಲಿಸ್ತಾರೆ, ವಿದೇಶಿಯರಿಗೆ ಅದು ಅನ್ವಯಿಸುವುದಿಲ್ಲ. ಯಾಕಂದರೆ ನಮ್ಮ ಏನೇನು ಕರ್ತವ್ಯಗಳಿದೋ ನಾವು ಭಾರತದವರಷ್ಟೇ ಅದು ಅನ್ವಯ ಆಗುತ್ತದೆ, ವಿದೇಶಿಯರಿಗೆಲ್ಲ. The Japanese constitution is the only democratic constitution in the world with a list of duties of citizens. ಅಂದರೆ ಜಪಾನಿನ ಸಂವಿಧಾನವು ನಾಗರಿಕರ ಕರ್ತವ್ಯಗಳ ಪಟ್ಟಿಯನ್ನು ಹೊಂದಿರುವ ವಿಶ್ವದ ಏಕೈಕ ಪ್ರಜಾಪ್ರಭುತ್ವ ಸಂವಿಧಾನವಾಗಿದೆ. Okay, next, the forty second Constitutional Amendment Act nineteen seventy six on recommendation of Swaran Singh Committee, the committee recommended only eight duties. Amendment added ten duties. ಅಂದರೆ ನಲವತ್ತೆರಡನೇ ಸಂವಿಧಾನಿಕ ತಿದ್ದುಪಡಿ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತಾರರ ಮೂಲಕ ಸ್ವರ್ಣ್ ಸಿಂಗ್ ಸಮಿತಿ ಶಿಫಾರಸಿನ ಮೇರೆಗೆ ಎಂಟು ಮೂಲಭೂತ ಕರ್ತವ್ಯಗಳನ್ನು ಮಾತ್ರ ಶಿಫಾರಸು ಮಾಡಿತ್ತು, ಅವುಗಳನ್ನು ಸೇರಿಸಲಾಗಿದೆ. ಉಳಿದ ಕರ್ತವ್ಯಗಳನ್ನು ತಿದ್ದುಪಡಿ ಮೂಲಕ ನಾವು ಅಳವಡಿಸಿಕೊಂಡಿದ್ದೇವೆ. In addition, one more duty added by the eighty sixth Constitutional Amendment Act two thousand two, fifty one A K, total eleven duties. ಅಂದರೆ ಎಂಬತ್ತಾರನೇ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆ ಎರಡು ಸಾವಿರದ ಎರಡರ ಮೂಲಕ ವಿಧಿ ಐವತ್ತೊಂದು ಎ ಕೆ ಯನ್ನು ಸೇರಿಸಲಾಗಿದೆ. ಒಟ್ಟು ಸ್ವರ್ಣ್ ಸಿಂಗ್ ಸಮಿತಿ ಮೂಲಕ ಎಂಟು ಕರ್ತವ್ಯಗಳು ಮತ್ತು ಇನ್ನು ಮೂರು ತಿದ್ದುಪಡಿ ಮೂಲಕ ಒಟ್ಟು ಹನ್ನೊಂದು ಮೂಲಭೂತ ಕರ್ತವ್ಯಗಳು ನಮ್ಮ ಸಂವಿಧಾನದಲ್ಲಿ ಸೇರಿಸಲಾಗಿದೆ. Next, Swaran Singh committee recommendation ಅಂದರೆ ಸ್ವರ್ಣ್ ಸಿಂಗ್ ಸಮಿತಿಯ ಶಿಫಾರಸುಗಳು. ಅಂದರೆ ಮೂಲಭೂತ ಕರ್ತವ್ಯಗಳು ಅಂದರೆ ಅಲ್ಲಿ ಸ್ವರ್ಣ್ ಸಿಂಗ್ ಸಮಿತಿ ಶಿಫಾರಸುಗಳು ಅಂತ ನೆನಪಲ್ಲಿಡಬೇಕು. ಹಾಗಾದರೆ ಈ ಸ್ವರ್ಣ್ ಸಿಂಗ್ ಸಮಿತಿ ಶಿಫಾರಸುಗಳು ಏನೇನೇನು ಹೇಳ್ತು, ಯಾವ್ಯಾವ ಕರ್ತವ್ಯಗಳನ್ನು ನಾವು ಅಳವಡಿಸ್ಕೊಂಡು ಅಂತ ಡಿಸ್ಕಸ್ ಮಾಡ್ತಾ ಹೋಗೋಣ. The Swaran Singh Committee recommended recommendation opined that in addition to enjoyment of certain rights by the citizens, they also have certain duties to perform as well. This recommendation was accepted accepted by the government. ಅಂದರೆ ನಾಗರಿಕರು ಕೆಲವು ಹಕ್ಕುಗಳನ್ನು ಅನುಭವಿಸುವುದರ ಜೊತೆಗೆ ಅವರು ನಿರ್ವಹಿಸಲು ಕೆಲವು ಕರ್ತವ್ಯಗಳನ್ನು ಸಹ ಹೊಂದಿದ್ದಾರೆ ಎಂದು ಅಭಿ ಎಂದು ಸ್ವರ್ಣ್ ಸಿಂಗ್ ಸಮಿತಿ ಅಭಿಪ್ರಾಯಪಟ್ಟಿದೆ. ಮತ್ತು ಈ ಶಿಫಾರಸುಗಳನ್ನು ಸರ್ಕಾರವೂ ಒಪ್ಪಿಕೊಂಡಿದೆ.
A new section part four A was added and only one article was inserted in it. ಅಂದರೆ ಈ ಸ್ವರ್ಣ ಸಿಂಗ್ ಸಮಿತಿ ಶಿಫಾರಸುಗಳ ಅನುಸಾರ ಭಾಗ ಫೋರ್ ಎ ಅನ್ನು ಹೊಸದಾಗಿ ಸೇರಿಸಲಾಯಿತು. ಈ ಭಾಗ ಫೋರ್ ಎಗೆ ಒಂದು ವಿಧಿ, ಅಂದರೆ ಅದ್ಯಾವುದು? ವಿಧಿ ಐವತ್ತೊಂದು ಎ ಅನ್ನು ಸೇರಿಸಲಾಗಿದೆ. Next, some recommendation of the committee which were not accepted. ಅಂದರೆ ಈ ಸ್ವರ್ಣ ಸಿಂಗ್ ಸಮಿತಿ ಕೆಲವು ಶಿಫಾರಸುಗಳನ್ನು ಸರ್ಕಾರವು ಅಂಗೀಕರಿಸಲಿಲ್ಲ. ಅವು ಯಾವ್ಯಾವು ಅಂತಂತಂದರೆ, ಫಸ್ಟ್ನೇದು, Parliament may provide for any penalty for failure to adhere to any fundamental duties. ಅಂದರೆ ಯಾವುದೇ ಮೂಲಭೂತ ಕರ್ತವ್ಯಗಳನ್ನು ಅನುಸರಿಸಲು ವಿಫಲವಾದರೆ ಸಂಸತ್ತು ಯಾವುದೇ ದಂಡವನ್ನು ಒದಗಿಸಬಹುದು. ಇದನ್ನು ಸರ್ಕಾರ ಒಪ್ಪಿಕೊಳ್ಳಲಿಲ್ಲ. Second one, no law imposing such penalty can be questioned in the court. ಅಂದರೆ ಅಂತಹ ದಂಡವನ್ನು ವಿಧಿಸುವ ಯಾವುದೇ ಕಾನೂನನ್ನು ನ್ಯಾಯಾಲಯದಲ್ಲಿ ನ್ಯಾಯಾಲಯದಲ್ಲಿ ಪ್ರಶ್ನಿಸಲಾಗುವುದಿಲ್ಲ. ನೆಕ್ಸ್ಟ್ ಮೂರನೇದು, duty to pay taxes should also be a fundamental duty of the citizens. ಅಂದರೆ ತೆರಿಗೆಯನ್ನು ಪಾವತಿಸುವುದು ನಾಗರಿಕರ ಮೂಲಭೂತ ಕರ್ತವ್ಯವಾಗಬೇಕು ಎಂದು ಸಮಿತಿ ಶಿಫಾರಸು ಮಾಡಿತ್ತು. ಈ ಮೂರು ಶಿಫಾರಸುಗಳನ್ನು ಸರ್ಕಾರವು ಅಂಗೀಕರಿಸಲಿಲ್ಲ. Next, list of fundamental duties, ಅಂದರೆ ಮೂಲಭೂತ ಕರ್ತವ್ಯಗಳ ಪಟ್ಟಿ. ಒಟ್ಟು ಹನ್ನೊಂದು ಮೂಲಭೂತ ಕರ್ತವ್ಯಗಳಿವೆ. ಅದರಲ್ಲಿ ಎಂಟು ಮೂಲಭೂತ ಕರ್ತವ್ಯಗಳು ಸ್ವರ್ಣ ಸಿಂಗ್ ಸಮಿತಿ ಶಿಫಾರಸಿನ ಅನ್ವಯ ಅಳವಡಿಸಿಕೊಂಡಿದ್ದೇವೆ. ಉಳಿದ ಮೂರು ಮೂಲಭೂತ ಕರ್ತವ್ಯಗಳನ್ನು ತಿದ್ದುಪಡಿ ಮೂಲಕ ಸಂವಿಧಾನದಲ್ಲಿ ಅಳವಡಿಸಲಾಗಿದೆ. ಫಸ್ಟ್ ಒನ್ನು, ಅಂದರೆ ಫಸ್ಟ್ ಮೂಲಭೂತ ಕರ್ತವ್ಯಗಳು ಏನಂತಂತಂದರೆ, to abide by the constitution and respect its ideals and institutions, the national flag and the national anthem. ಅಂದರೆ ಸಂವಿಧಾನವನ್ನು ಪಾಲಿಸುವುದು ಮತ್ತು ಅದರ ಆದರ್ಶಗಳು ಮತ್ತು ಸಂಸ್ಥೆಗಳು, ರಾಷ್ಟ್ರಧ್ವಜ ಮತ್ತು ರಾಷ್ಟ್ರಗೀತೆಯನ್ನು ಗೌರವಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಈ ಮೂಲಭೂತ ಕರ್ತವ್ಯಗಳು ಭಾಳ ಇಂಪಾರ್ಟೆಂಟು. ಪ್ರತಿ ಒಂದೊಂದು ಲೈನ್ ಇಂಪಾರ್ಟೆಂಟು. ಈ ಫಸ್ಟ್ನೇದು ಏನು ಹೇಳುತ್ತಂತಂದರೆ, ಸಂವಿಧಾನದ ಆದರ್ಶಗಳು ಮತ್ತು ಸಂಸ್ಥೆಗಳು, ರಾಷ್ಟ್ರಧ್ವಜ ಮತ್ತು ರಾಷ್ಟ್ರಗೀತೆಯನ್ನು ಗೌರವಿಸುವುದು ಮೂಲಭೂತ ಕರ್ತವ್ಯವಾಗಿದೆ. ಎರಡನೇ ಮೂಲಭೂತ ಕರ್ತವ್ಯ ಏನಂದರೆ, to cherish and follow the noble ideals which inspired our national struggle for freedom. ಅಂದರೆ ಸ್ವಾತಂತ್ರ್ಯಕ್ಕಾಗಿ ನಮ್ಮ ರಾಷ್ಟ್ರೀಯ ಹೋರಾಟವನ್ನು ಪ್ರೇರೇಪಿಸಿದ ಉದಾತ್ತ ಆದರ್ಶಗಳನ್ನು ಪಾಲಿಸುವುದು ಮತ್ತು ಅನುಸರಿಸುವುದು. ಇದು ಎರಡನೇ ಮೂಲಭೂತ ಕರ್ತವ್ಯ ಆಗಿದೆ. ಏನಂತಂದರೆ ಉದಾತ್ತ ಆದರ್ಶಗಳನ್ನು ಪಾಲಿಸುವುದು. ಈಗ ನಾವು ಅದನ್ನು ಪಾಲನೆ ಮಾಡ್ತಾ ಇದ್ವಿ. ಈಗ ವರ್ಷ ಗಾಂಧಿ ಜಯಂತಿ, ಸ್ವತಂತ್ರ ಬೋಸ್, ಯಾರು, ಸುಭಾಷ್ ಚಂದ್ರ ಬೋಸ್ ಜಯಂತಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿ, ಇವೆಲ್ಲ ಮಾಡ್ತಾ ಇದ್ದೀವಲ್ಲ, ಅದೇ ಮತ್ತು ಅವರ ಹೋರಾಟದ ಮತ್ತು ಅವರ ಆದರ್ಶಗಳನ್ನು ಪಾಲಿಸುವುದು ಮತ್ತು ಅನುಸರಿಸುವುದಾಗಿದೆ. Next, third one, To uphold and protect the sovereignty, unity and integrity of India. ಅಂದರೆ ಭಾರತದ ಸಾರ್ವಭೌಮತ್ವ, ಏಕತೆ ಮತ್ತು ಸಮಗ್ರತೆಯನ್ನು ಎತ್ತಿ ಹಿಡಿಯುವುದು ಮತ್ತು ರಕ್ಷಿಸುವುದು. ಇದು ಮೂರನೇ ಮೂಲಭೂತ ಕರ್ತವ್ಯವಾಗಿದೆ. ಯಾವುದು? ಸಾರ್ವಭೌಮತ್ವ, ಏಕತೆ ಮತ್ತು ಸಮಗ್ರತೆಯನ್ನು ಎತ್ತಿ ಹಿಡಿಯುವುದು ಮತ್ತು ರಕ್ಷಿಸುವುದು. ನೆಕ್ಸ್ಟ್ ನಾಲ್ಕನೇ ಮೂಲಭೂತ ಕರ್ತವ್ಯ ಏನಂದರೆ to defend the country and render national service when called upon to do so. ಅಂದರೆ ದೇಶವನ್ನು ರಕ್ಷಿಸಲು ಮತ್ತು ಹಾಗೆ ಮಾಡಲು ಕರೆ ನೀಡಿದಾಗ ದೇಶ ಸೇವೆಯನ್ನು ಸಲ್ಲಿಸಲು. ಇದು ನಾಲ್ಕನೇ ಭೂತ ಭೂತ ಕರ್ತವ್ಯ ಆಗಿದೆ. ಅದು ದೇಶ ಸೇವೆ ಸಲ್ಲಿಸುವುದು ಮತ್ತು ದೇಶವನ್ನು ರಕ್ಷಿಸುವುದು ನಾಲ್ಕನೇ ಮೂಲಭೂತ ಕರ್ತವ್ಯ. ಐದನೇ ಮೂಲಭೂತ ಕರ್ತವ್ಯ ಏನಂದರೆ to promote harmony and the spirit of the common brotherhood amongst all people of India, transcending religious, linguistic and regional or sectional diversities, and to renounce practices derogatory to the dignity of the women. ಅಂದರೆ ಧಾರ್ಮಿಕ, ಭಾಷಾ ಮತ್ತು ಪ್ರಾದೇಶಿಕ ಅಥವಾ ವಿಭಾಗೀಯ ವೈವಿಧ್ಯಗಳನ್ನು ಮೀರಿದ ಭಾರತದ ಎಲ್ಲ ಜನರಲ್ಲಿ ಸಾಮರಸ್ಯ ಮತ್ತು ಸಾಮಾನ್ಯ ಸಹೋದರತ್ವದ ಮನೋಭಾವವನ್ನು ಉತ್ತೇಜಿಸುವುದು ಮತ್ತು ಮಹಿಳೆಯರ ಘನತೆಗೆ ಅವಹೇಳನಕಾರಿ ಆಚರಣೆಗಳನ್ನು ತ್ಯಜಿಸುವುದು. ಇದು ಐದನೇ ಮೂಲಭೂತ ಕರ್ತವ್ಯವಾಗಿದೆ. ಅಂದರೆ ಸ ಸಾಮರಸ್ಯ ಮತ್ತು ಸಹೋದರತ್ವ ಮನೋಭಾವ ಮತ್ತು ಮಹಿಳೆಯರ ಘನತೆಗೆ ಅವಹೇಳನಕಾರಿ ಆಚರಣೆಗಳನ್ನು ತ್ಯಜಿಸುವುದು ಐದನೇ ಮೂಲಭೂತ ಕರ್ತವ್ಯವಾಗಿದೆ. ನೆಕ್ಸ್ಟ್ ಆರನೇ ಮೂಲಭೂತ ಕರ್ತವ್ಯ ಅಂದರೆ to value and preserve the rich heritage of our composite culture. ಅಂದರೆ ನಮ್ಮ ಸಂಯೋಜಿತ ಸಂಸ್ಕೃತಿಯ ಶ್ರೀಮಂತ ಪರಂಪರೆಯನ್ನು ಗೌರವಿಸುವುದು ಮತ್ತು ಸಂರಕ್ಷಿಸುವುದು. ಅಂದರೆ ಆರನೇ ಮೂಲಭೂತ ಕರ್ತವ್ಯ ಏನೆಂದರೆ ನಮ್ಮ ಸಂಸ್ಕೃತಿಯ ಶ್ರೀಮಂತ ಪರಂಪರೆಯನ್ನು ಗೌರವಿಸುವುದು ಮತ್ತು ಸಂರಕ್ಷಿಸುವುದಾಗಿದೆ. ನೆಕ್ಸ್ಟ್ ಏಳನೇ ಮೂಲಭೂತ ಕರ್ತವ್ಯ ಏನಂದರೆ to protect and improve the natural environment, including forests, lakes, rivers and wildlife, and to have an compassion of for living creatures. ಅಂದರೆ ಕಾಡುಗಳು, ಸರೋವರಗಳು, ನದಿಗಳು ಮತ್ತು ವನ್ಯಜೀವಿಗಳನ್ನು ಒಳಗೊಂಡಂತೆ ನೈಸರ್ಗಿಕ ಪರಿಸರವನ್ನು ರಕ್ಷಿಸಲು ಮತ್ತು ಸುಧಾರಿಸಲು ಹಾಗೂ ಜೀವಂತ ಜೀವಿಗಳ ಬಗ್ಗೆ ಸಹಾನುಭೂತಿ ಹೊಂದಿರುವುದು. ಇದು ಏಳನೇ ಮೂಲಭೂತ ಕರ್ತವ್ಯವಾಗಿದೆ. ಯಾವುದು? ಏಳನೇ ಮೂತ ಏಳನೇ ಮೂಲಭೂತ ಕರ್ತವ್ಯ ಏನಂದರೆ ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ರಕ್ಷಿಸುವುದು ಹಾಗೂ ಕಾಪಾಡುವುದು ಹಾಗೂ ಅದರ ಬಗ್ಗೆ ಸಹಾನುಭೂತಿಯನ್ನು ಹೊಂದಿರುವುದು. ಎಂಟನೇ ಮೂಲಭೂತ ಕರ್ತವ್ಯ ಏನಂದರೆ to develop the scientific temper, humanism and the spirit of inquiry and reform. ಅಂದರೆ ವೈಜ್ಞಾನಿಕ ಮನೋಭಾವ, ಮಾನವತಾವಾದ ಮತ್ತು ವಿಚಾರಣೆ ಮತ್ತು ಸುಧಾರಣೆ ಮನೋಭಾವವನ್ನು ಬೆಳೆಸುವುದು. ಇದು ಎಂಟನೇ ಮೂಲಭೂತ ಕರ್ತವ್ಯ.
ಅಂದರೆ ವೈಜ್ಞಾನಿಕ ಮನೋಭಾವವನ್ನು ಮತ್ತು ಮಾನವತಾವಾದವನ್ನು ಬೆಳೆಸುವುದು ಎಂಟನೇ ಮೂಲಭೂತ ಕರ್ತವ್ಯವಾಗಿದೆ. ನೆಕ್ಸ್ಟ್ ಒಂಬತ್ತನೇದು, to safeguard public property and to abjure abjure violence. ಅಂದರೆ ಸಾರ್ವಜನಿಕ ಆಸ್ತಿಯನ್ನು ರಕ್ಷಿಸುವುದು ಮತ್ತು ಹಿಂಸೆಯನ್ನು ತ್ಯಜಿಸುವುದು. ಇದು ಒಂಬತ್ತನೇ ಮೂಲಭೂತ ಕರ್ತವ್ಯವಾಗಿದೆ. ಸಾರ್ವಜನಿಕ ಆಸ್ತಿ ಅಂದರೆ ಸಾರ್ವಜನಿಕ ಆಸ್ತಿ ಅಂದರೆ ಅದು ಗೌರ್ಮೆಂಟ್ ಪ್ರಾಪರ್ಟಿ. ಗೌರ್ಮೆಂಟ್ ಪ್ರಾಪರ್ಟಿ ಅಂದರೆ ಪಬ್ಲಿಕ್ ಪ್ರಾಪರ್ಟಿ ಇದ್ದಂಗೆ. ಆ ಸಾರ್ವಜನಿಕ ಆಸ್ತಿಯನ್ನು ರಕ್ಷಿಸುವುದು ಮತ್ತು ಹಿಂಸೆಯನ್ನು ತ್ಯಜಿಸುವುದು ಒಂಬತ್ತನೇ ಮೂಲಭೂತ ಕರ್ತವ್ಯವಾಗಿದೆ. ನೆಕ್ಸ್ಟ್ ಹತ್ತನೇ ಮೂಲಭೂತ ಕರ್ತವ್ಯ ಏನಂದರೆ, to strive towards excellence in all spheres of individual and collective activity so that the nation constantly rises to higher levels of endeavour and achievement. ಅಂದರೆ ವೈಯಕ್ತಿಕ ಮತ್ತು ಸಾಮೂಹಿಕ ಚಟುವಟಿಕೆ ಎಲ್ಲ ಕ್ಷೇತ್ರಗಳಲ್ಲಿ ಉತ್ಕೃಷ್ಟತೆಯನ್ನು ಸಾಧಿಸಲು ಶ್ರಮಿಸುವುದು. ಇದರಿಂದ ರಾಷ್ಟ್ರವು ನಿರಂತರವಾಗಿ ಉನ್ನತ ಮಟ್ಟದ ಪ್ರಯತ್ನ ಮತ್ತು ಸಾಧನೆಗೆ ಏರುತ್ತದೆ. ಅಂದರೆ ಉತ್ಕೃಷ್ಟತೆ ಸಾಧಿಸಲು ಶ್ರಮಿಸುವುದು, ಅದು ಎಲ್ಲ ಕ್ಷೇತ್ರಗಳಲ್ಲಿ, ಕ್ರೀಡೆ ಆಗಿರ್ಬೋದು, ಕಲೆ ಆಗಿರ್ಬೋದು, ರಂಗಕಲೆ ಆಗಿರ್ಬೋದು, ಎಲ್ಲ ಕ್ಷೇತ್ರಗಳಲ್ಲೂ ಉತ್ಕೃಷ್ಟ ಸಾಧಿಸಲು ಶ್ರಮಿಸಬೇಕು. ಅದು ಹತ್ತನೇ ಮೂಲಭೂತ ಕರ್ತವ್ಯವಾಗಿದೆ. ಇದರಿಂದ ಏನಾಗುತ್ತೆ ಅಂತಂದರೆ ರಾ ನಮ್ಮ ರಾಷ್ಟ್ರವು ನಿರಂತರವಾಗಿ ಉನ್ನತ ಮಟ್ಟದಲ್ಲಿ ಸಾಧನೆಗೆ ಏರುತ್ತದೆ. ನೆಕ್ಸ್ಟ್ ಹನ್ನೊಂದನೇ ಮೂಲಭೂತ ಕರ್ತವ್ಯ ಏನಂದರೆ, Subsequently, another duty was added by the eighty-sixth Constitutional Amendment Act of two thousand two for a parent or guardian to provide opportunities for education of the child or ward between the age of six and fourteen. It was added when under Article twenty-one A right to education was made. ಅಂದರೆ ಎಂಬತ್ತಾರನೇ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆ ಎರಡು ಸಾವಿರದ ಎರಡರ ಮೂಲಕ ಮತ್ತು ಹನ್ನೊಂದನೇ ಕರ್ ಹನ್ನೊಂದು ಮೂಲಭೂತ ಕರ್ತವ್ಯವನ್ನು ಸೇರಿಸಲಾಗಿದೆ. ಅದು ಏನಂದರೆ, ತಂದೆ ತಾಯಿ ಅಥವಾ ಪೋಷಕರು ಆರರಿಂದ ಹದಿನಾಲ್ಕು ವರ್ಷದ ವಯಸ್ಸಿನ ಮಕ್ಕಳಿಗೆ ಶಿಕ್ಷಣ ಪಡೆಯುವ ಅವಕಾಶಗಳನ್ನು ಒದಗಿಸಬೇಕು. ಅಂದರೆ ಈಗ ಆರರಿಂದ ಹದಿನಾಲ್ಕು ವರ್ಷದ ಒಳಗಿನ ಮಕ್ಕಳಿಗೆ ಉಚಿತ ಶಿಕ್ಷಣ ಇದೆ ಸರ್ಕಾರದಿಂದ. ಈ ಉಚಿತ ಶಿಕ್ಷಣವನ್ನು ಮಕ್ಕಳಿಗೆ ಕೊಡಿಸಲು ತಂದೆ ತಾಯಿ ಅಥವಾ ಪೋಷಕರು ಅವರಿಗೆ ಅವಕಾಶವನ್ನು ಒದಗಿಸಬೇಕು ಉಚಿತ ಶಿಕ್ಷಣವನ್ನು ಪಡೆಯಲು. ವಿಧಿ ಇಪ್ಪತ್ತೊಂದು ಎ ಶಿಕ್ಷಣ ಹಕ್ಕನ್ನು ಮಾಡಿದಾಗ ಇದನ್ನು ಸೇರಿಸಲಾಯಿತು. ಅಂದರೆ ಮೂಲಭೂತ ಹಕ್ಕುಗಳಲ್ಲಿ ನಾವು ವಿಧಿ ಇಪ್ಪತ್ತೊಂದು ಎ ಶಿಕ್ಷಣ ಹಕ್ಕನ್ನು ಮಾತಾಡಿದ್ದೇವೆ. ಈ ವಿಧಿ ಇಪ್ಪತ್ತೊಂದು ಎ ಮತ್ತು ಎಂಬತ್ತಾರನೇ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆ ಎರಡು ಸಾವಿರದ ಎರಡು, ಈ ತಿದ್ದುಪಡಿ ಭಾಳ important. Next, features of fundamental duties ಅಂದರೆ ಮೂಲಭೂತ ಕರ್ತವ್ಯಗಳ ವೈಶಿಷ್ಟ್ಯಗಳು. ಅವು ಯಾವ್ಯಾವು ಅಂದರೆ, first one, both moral and civic duties have been Laid down under the fundamental duties. ಅಂದರೆ ಮೂಲಭೂತ ಕರ್ತವ್ಯಗಳ ಅಡಿಯಲ್ಲಿ ನೈತಿಕ ಮತ್ತು ನಾಗರಿಕ ಕರ್ತವ್ಯಗಳನ್ನು ವಿಧಿಸಲಾಗಿದೆ. ಈಗ ಮಾರಲ್ ಡ್ಯೂಟೀಸ್ ಅಂದರೆ noble ideals of freedom struggle, ಅಂದರೆ ಸ್ವತಂತ್ರ ಹೋರಾಟದ ಶ್ರೇಷ್ಠ ಆದರ್ಶಗಳು, ಅವು ಮಾರಲ್ ಡ್ಯೂಟೀಸ್ ಆಗಿದ್ದಾವೆ. ಸಿವಿಕ್ ಡ್ಯೂಟೀಸ್ ಅಂದರೆ respecting the constitution, national flag and national anthem is a civic duty. ಅಂದರೆ ನಮ್ಮ ಸಂವಿಧಾನ, ರಾಷ್ಟ್ರಧ್ವಜ ಮತ್ತು ರಾಷ್ಟ್ರಗೀತೆಯನ್ನು ಗೌರವಿಸೋದು ನಾಗರಿಕರ ಕರ್ತವ್ಯವಾಗಿದೆ. ಇದು ಸಿವಿಕ್ ಡ್ಯೂಟೀಸು. ಈಗ ಮಾರಲ್ ಡ್ಯೂಟೀಸ್ಗೂ ಸಿವಿಕ್ ಡ್ಯೂಟೀಸಿಗೂ ಗೊತ್ತಾಯ್ತಲ್ಲ ಡಿಫ್ರೆನ್ಸು. ನೆಕ್ಸ್ಟ್ ಎರಡನೇ ಮೂಲ್ ಮತ್ತು ಎರಡನೇ ಫೀಚರ್ ಏನಂತಂದರೆ, fundamental rights can be applied to foreigners also, but the fundamental duties are only restricted to the Indian citizens. ಅಂದರೆ ಮೂಲಭೂತ ಹಕ್ಕುಗಳನ್ನು ವಿದೇಶಿಯರಿಗೆ ಅನ್ವಯಿಸಬಹುದು, ಆದರೆ ಮೂಲಭೂತ ಕರ್ತವ್ಯಗಳು ಭಾರತೀಯ ನಾಗರಿಕರಿಗೆ ಮಾತ್ರ ಸೀಮಿತವಾಗಿದ್ದಾವೆ. ಈ ಡಿಫ್ರೆನ್ಸ್ ಇಂಪಾರ್ಟೆಂಟ್. ಯಾವುದು? ಮೂಲಭೂತ ಹಕ್ಕುಗಳು ವಿದೇಶಿಯರಿಗೂ ಅನ್ವಯಿಸುತ್ತವೆ, ಆದರೆ ಮೂಲಭೂತ ಕರ್ತವ್ಯಗಳು ಭಾರತೀಯ ನಾಗರಿಕರಿಗೆ ಮಾತ್ರ ಸೀಮಿತವಾಗಿವೆ. ನೆಕ್ಸ್ಟ್ ಮೂರನೇ feature, the fundamental duties are not enforceable in nature. No legal sanction can be enforced by the government in case of their violation. ಅಂದರೆ ಮೂಲಭೂತ ಕರ್ತವ್ಯಗಳು ಸ್ವಭಾವತಃ ಜಾರಿಗೊಳಿಸಲು ಸಾಧ್ಯವಿಲ್ಲ. ಈ ಮೂಲಭೂತ ಕರ್ತವ್ಯಗಳ ಉಲ್ಲಂಘನೆ ಸಂದರ್ಭದಲ್ಲಿ ಸರ್ಕಾರದಿಂದ ಯಾವುದೇ ಕಾನೂನಿನ ಮಂಜೂರಾತಿಯನ್ನು ಜಾರಿಗೊಳಿಸಲು ಸಾಧ್ಯವಿಲ್ಲ. ಹಂಗಾಗಿ ಇವು ನೆ ಇವು ಮೂಲಭೂತ ಕರ್ತವ್ಯಗಳ ಉಲ್ಲಂಘನೆಯಾದರೆ ನ್ಯಾಯಾಲಯ ಮೊರೆ ನ್ಯಾಯಾಂಗ ಮೊರೆ ಹೋಗೋದಕ್ಕೆ ಸಾಧ್ಯವಿಲ್ಲ. ನೆಕ್ಸ್ಟ್ ನಾಲ್ಕನೇದು, these duties are also related to Hindu traditions or mythology, like paying respect to the country or promoting the spirit of the brotherhood. ಅಂದರೆ ಈ ಮೂಲಭೂತ ಕರ್ತವ್ಯಗಳು ಹಿಂದೂ ಸಂಪ್ರದಾಯಗಳ ಅಥವಾ ದೇಶಕ್ಕೆ ಗೌರವವನ್ನು ನೀಡುವುದು ಅಥವಾ ಸಹೋದರತ್ವ ಮನೋಭಾವವನ್ನು ಉತ್ತೇಜಿಸುವಂಥ ಪುರಾಣಗಳಿಗೆ ಸಂಬಂಧಿಸಿವೆ. ಅಂದರೆ ಈ ಮೂಲಭೂತ ಕರ್ತವ್ಯಗಳು ಯಾವುದಕ್ಕೆ ಸಂಬಂಧಿಸಿದೆ ಅಂದರೆ ಹಿಂದೂ ಸಂಪ್ರದಾಯಗಳ ಮತ್ತು ಅಥವಾ ಪುರಾಣಗಳಿಗೆ ಸಂಬಂಧಿಸಿವೆ. ನೆಕ್ಸ್ಟ್ ಐದನೇ feature, like the directive principles, the fundamental duties are also non justiciable. ಅಂದರೆ ರಾಜ್ಯ ನಿರ್ದೇಶಕ ತತ್ವಗಳಂತೆ ಮೂಲಭೂತ ಕರ್ತವ್ಯಗಳು ಸಹ ನ್ಯಾಯ ರಕ್ಷಿತವಾಗಿಲ್ಲ. ಅಂದರೆ ಈ ಮೂಲಭೂತ ಹಕ್ಕುಗಳು ಉಲ್ಲಂಘನೆ ಆದರೆ ನ್ಯಾಯಾಂಗ ಮೊರೆ ಹೋಗ್ಬೋದು, ಅಲ್ಲಿ ನಮಗೆ ನ್ಯಾಯ ಸಿಗುತ್ತೆ ಮೂಲಭೂತ ಹಕ್ಕುಗಳಿಗೆ. ಈ ಮೂಲಭೂತ ಕರ್ತವ್ಯಗಳಿಗೆ ಮತ್ತು ರಾಜ್ಯ ನಿರ್ದೇಶಕ ತತ್ವಗಳಿಗೆ ಉಲ್ಲಂಘನೆ ಆದರೆ ಅವು ನ್ಯಾಯಾಂಗ ಮೊರೆ ಹೋಗಕ್ಕೆ ಬರೋದಿಲ್ಲ. ಹಾಗಾಗಿ ಹಾಗಾಗಿ ಇವು ನ್ಯಾಯರಕ್ಷಿತವಾಗ ನ್ಯಾಯರಕ್ಷಿತವಾದವುಗಳಲ್ಲ. Next, significance of fundamental duties, ಅಂದರೆ ಮೂಲಭೂತ ಕರ್ತವ್ಯಗಳ ಮಹತ್ವ. ಈಗ ಮೂಲಭೂತ ಕರ್ತವ್ಯಗಳ ವೈಶಿಷ್ಟ್ಯಗಳು ನೋಡಿದ್ವಿ. ಇಲ್ಲಿ ಮೂಲಭೂತ ಕರ್ತವ್ಯಗಳ ಮಹತ್ವಗಳು ಯಾವ್ಯಾವು? ಮೊದಲನೇದು, fundamental duties serves as a reminder to the citizens that while enjoying their rights, they should be also conscious of duties they owe to their country, their society and to their fellow citizens. ಅಂದರೆ ಮೂಲಭೂತ ಕರ್ತವ್ಯಗಳು ನಾಗರಿಕರಿಗೆ ತಮ್ಮ ಹಕ್ಕುಗಳನ್ನು ಅನುಭವಿಸುತ್ತಿರುವಾಗ ಅಥವಾ ಆನಂದಿಸುತ್ತಿರುವಾಗ ಅವರು ತಮ್ಮ ದೇಶಕ್ಕೆ ಮತ್ತು ತಮ್ಮ ಸಮಾಜಕ್ಕೆ ಮತ್ತು ಅವರು ಸಹ ನಾಗರಿಕರಾಗಿ ನೀಡಬೇಕಾದ ಕರ್ತವ್ಯಗಳ ಬಗ್ಗೆ ಜಾಗೃತರಾಗಿರಬೇಕೆಂದು ನೆನಪಿಸುತ್ತದೆ. ಇದು ಮೊದಲನೇ ಸಿಗ್ನಿಫಿಕೆನ್ಸ್ ಆಗಿದೆ. ಏನಂತಂದರೆ ಈ ಮೂಲಭೂತ ಕರ್ತವ್ಯಗಳು ನಾಗರಿಕರಿಗೆ ನಾಗರಿಕರಿಗೆ ತಮ್ಮ ದೇಶ ಮತ್ತು ತಮ್ಮ ಸಮಾಜ ಮತ್ತು ಸಮಾಜದಲ್ಲಿ ಹೇಗೆ ಅವರು ಜಾಗೃತರಾಗಿರಬೇಕೆಂದು ನೆನಪಿಸುತ್ತದೆ. ನೆಕ್ಸ್ಟ್ ಎರಡನೇ ಮೂಲ ಎರಡನೇ feature, they serve as a warning against the anti national and anti social activities like burning the national flag, destroying the public property and so on. ಅಂದರೆ ರಾಷ್ಟ್ರಧ್ವಜವನ್ನು ಸುಡುವುದು ಅಥವಾ ಸಾರ್ವಜನಿಕ ಆಸ್ತಿಯನ್ನು ನಾಶಪಡಿಸುವುದು ಮುಂತಾದ ದೇಶ ವಿರೋಧಿ ಮತ್ತು ಸಮಾಜ ವಿರೋಧಿ ಚಟುವಟಿಕೆಗಳ ವಿರುದ್ಧ ಎಚ್ಚರಿಕೆ ನೀಡುತ್ತದೆ. ಇದು ಎರಡನೇ ಮಹತ್ವವಾಗಿದೆ, ಮೂಲಭೂತ ಕರ್ತವ್ಯಗಳ ಮಹತ್ವವಾಗಿದೆ. ಯಾವುದು ಯಾವುದದು ಅಂದರೆ ದೇಶ ಮತ್ತು ಸಮಾಜ ವಿರೋಧಿ ಚಟುವಟಿಕೆಗಳ ವಿರುದ್ಧ ಎಚ್ಚರಿಕೆ ನೀಡುತ್ತದೆ. ನೆಕ್ಸ್ಟ್ ಥರ್ಡ್ ಸಿಗ್ನಿಫಿಕೆನ್ಸ್ ಏನಂದರೆ, they create a feeling that the citizens are no mere spectators but active participants in the realization of national goals. ಅಂದರೆ ಮೂಲಭೂತ ಕರ್ತವ್ಯಗಳು ನಾಗರಿಕರು ಕೇವಲ ಪ್ರೇಕ್ಷಕರಲ್ಲ, ಆದರೆ ರಾಷ್ಟ್ರೀಯ ಗುರಿಗಳ ಸಾಕ್ಷಾತ್ಕಾರದಲ್ಲಿ ಸಕ್ರಿಯ ಪಾಲುಗೊಳ್ಳುವವರು ಎಂಬ ಭಾವನೆಯನ್ನು ಉಂಟು ಮಾಡುತ್ತದೆ. ಅಂದರೆ ಈಗ ರಾಷ್ಟ್ರದ ಏಳಿಗೆಗಾಗಿ ಸಕ್ರಿಯವಾಗಿ ಪಾಲ್ಗೊಳ್ಳುವ ಎಂಬ ಭಾವನೆಯನ್ನು ಉಂಟು ಮಾಡುತ್ತದೆ. ಯಾವುದು? ಮೂಲಭೂತ ಕರ್ತವ್ಯಗಳು. ನೆಕ್ಸ್ಟ್ ನಾಲ್ಕನೇದು, fundamental duties are ideal in nature and lead the citizens in the right direction. ಅಂದರೆ ಮೂಲಭೂತ ಕರ್ತವ್ಯಗಳು ಸ್ವಭಾವತಃ ಆದರ್ಶಪ್ರಾಯವಾಗಿವೆ ಅಥವಾ ಆದರ್ಶಪ್ರಿಯವಾಗಿವೆ ಮತ್ತು ನಾಗರಿಕರನ್ನು ಸರಿಯಾದ ದಿಕ್ಕಿನಲ್ಲಿ ಕೊಂಡೊಯ್ಯುತ್ತವೆ. ಇದು ನಾಲ್ಕನೇ ಸಿಗ್ನಿಫಿಕೆನ್ಸ್ ಆಗಿದೆ. ನೆಕ್ಸ್ಟ್ ಐದನೇ ಸಿಗ್ನಿಫಿಕೆನ್ಸು, they serve as a source of inspiration for the citizens and promote a sense of discipline and commitment among them. ಅಂದರೆ ಮೂಲಭೂತ ಕರ್ತವ್ಯಗಳು ನಾಗರಿಕರಿಗೆ ಸ್ಫೂರ್ತಿಯ ಮೂಲವಾಗಿ ಕಾರ್ಯನಿರ್ವಹಿಸುತ್ತವೆ ಮತ್ತು ಅವರಲ್ಲಿ ಶಿಸ್ತು ಮತ್ತು ಬದ್ಧತೆಯ ಭಾವವನ್ನು ಉತ್ತೇಜಿಸುತ್ತದೆ. ಹಾಗಾದರೆ ಐದನೇದು ಐದನೇ ಮಹತ್ವ ಏನಂತಂದರೆ ಇದು ನಾಗರಿಕರಿಗೆ ಸ್ಫೂರ್ತಿ, ಶಿಸ್ತು ಮತ್ತು ಬದ್ಧತೆಯಾಗಿ ಕಾರ್ಯನಿರ್ವಹಿಸಲು ಉತ್ತೇಜಿಸುತ್ತದೆ. Next sixth significance, the importance of fundamental duties is that they define The moral obligations of all citizens to help in the promotion of the spirit of patriotism and to uphold the unity of India. ಅಂದರೆ ಮೂಲಭೂತ ಕರ್ತವ್ಯಗಳ ಪ್ರಾಮುಖ್ಯತೆಯು ದೇಶಭಕ್ತಿಯ ಮನೋಭಾವವನ್ನು ಉತ್ತೇಜಿಸಲು ಮತ್ತು ಭಾರತದ ಏಕತೆಯನ್ನು ಎತ್ತಿ ಹಿಡಿಯಲು ಎಲ್ಲ ನಾಗರಿಕರ ನೈತಿಕ ಹೊಣೆಗಾರಿಕೆಗಳನ್ನು ವ್ಯಾಖ್ಯಾನಿಸುತ್ತದೆ. ಅಂದರೆ ಇಲ್ಲಿ ನೈತಿಕ ಹೊಣೆಗಾರಿಕೆ ಮತ್ತು ದೇಶಭಕ್ತಿ ಮನೋಭಾವ ನಾಗರಿಕರಲ್ಲಿ ಎತ್ತಿ ಹಿಡಿಯುತ್ತದೆ. ಅಂದರೆ ಅವರಿಗೆ ಆ ಹೊಣೆಗಾರಿಕೆ, ಈಗ ದೇಶದ ಏಕತೆ ಮತ್ತು ದೇಶಭಕ್ತಿಯನ್ನು ಪ್ರೇರೇಪಿಸಲು ಇದು ವ್ಯಾಖ್ಯಾನಿಸುತ್ತದೆ. Next, seventh one, they help the courts in examining and determining the constitutional validity of a law. ಅಂದರೆ ಕಾನೂನಿನ ಸಾಂವಿಧಾನಿಕ ಸಿಂಧುತ್ವವನ್ನು ಪರಿಶೀಲಿಸಲು ಮತ್ತು ನಿರ್ಧರಿಸಲು ಮೂಲಭೂತ ಕರ್ತವ್ಯಗಳು ನ್ಯಾಯಾಲಯಗಳಿಗೆ ಸಹಾಯ ಮಾಡುತ್ತವೆ. ಏನಂತಂದರೆ ಈ ಸಾಂವಿಧಾನಿಕ ಸಿಂಧುತ್ವವನ್ನು ಪರಿಶೀಲಿಸಲು ಮತ್ತು ನಿರ್ಧರಿಸಲು ನ್ಯಾಯಾಲಯಗಳಿಗೆ ಈ ಮೂಲಭೂತ ಕರ್ತವ್ಯಗಳು ಸಹಾಯ ಮಾಡುತ್ತವೆ. ನೆಕ್ಸ್ಟ್, ಲೆವೆನ್ ಫಂಡಮೆಂಟಲ್ ಡ್ಯೂಟೀಸ್ನ ಒಂದೇ ಇಮೇಜ್ನಲ್ಲಿ ನೋಡ್ಬೋದು. ಇದನ್ನು ನಾವು ಮೈಂಡ್ ಮ್ಯಾಪ್ ಅಂತ ಕರಿತೀವಿ. ಈಗ ಲೆವೆನ್ ಫಂಡಮೆಂಟಲ್ ಡ್ಯೂಟೀಸು ಯಾವ ಭಾಗದಲ್ಲಿ ಬರುತ್ತೆ ಅಂದರೆ Part four A under Article fifty one A. ಈ ಯಾವ್ಯಾವ ಲೆವೆನ್ fundamental duties ಇವೆ ಅಂತ ಈ ಫಿಗರಲ್ಲಿ ನೋಡ್ಬೋದಾಗಿದೆ. For watching this video, please like and share this video. ಇದೇ ರೀತಿ ಗುಡ್ ಕಂಟೆಂಟ್ ವೀಡಿಯೋಸಿಗೆ ನಿಮ್ಮ ಸಹಕಾರ ನಮಗೆ ಅಗತ್ಯವಾಗಿದೆ. Thank you.